ಅಲೀಲಿ ಬಾಲಣ್ಣ, ನಿಂಗೆ ಕಮೆಂಟ್ ಬಂದೈತೆ ನೋಡಣ್ಣ.
ಒಸಾಮಾ ಬಿನ್ ಲಾಡನ್ ಅವ್ರನ್ನ ಅಮೆರಿಕಾದವ್ರು ಯಾವ ರೀತಿ ಹೊಡೆದ್ರು ಹೋಗಿ, ಪಾಕಿಸ್ತಾನ ನೆಲದಲ್ಲೇ ಹೋಗಿ ಅವ್ರಿಗೆ ಗೊತ್ತಾಗದಂಗೆ ಹೊಡೆದು ಎತ್ಕೊಂಬಂದ್ರು. ಹಂಗೆ ಮೋದಿನೂ ಅಮಿತ್ ಶಾ.
ಪಾಕಿಸ್ತಾನ್ ಮುರ್ದಾಬಾದ್, ಪಾಕಿಸ್ತಾನ್ ಮುರ್ದಾಬಾದ್, ಭಾರತ್ ಜಿಂದಾಬಾದ್, ಭಾರತ್ ಜಿಂದಾಬಾದ್.
ಒಸಾಮಾ ಬಿನ್ ಲಾಡನ್ ಅವ್ರನ್ನ ಅಮೆರಿಕಾದವ್ರು ಯಾವ ರೀತಿ ಹೊಡೆದ್ರು ಹೋಗಿ, ಪಾಕಿಸ್ತಾನ ನೆಲದಲ್ಲೇ ಹೋಗಿ ಅವ್ರಿಗೆ ಗೊತ್ತಾಗದಂಗೆ ಹೊಡೆದು ಎತ್ಕೊಂಬಂದ್ರು. ಹಂಗೆ ಮೋದಿನೂ ಅಮಿತ್ ಶಾ. ಒಸಾಮಾ ಬಿನ್ ಲಾಡನ್ ಅವ್ರನ್ನ ಅಮೆರಿಕಾದವ್ರು ಯಾವ ರೀತಿ ಹೊಡೆದ್ರು ಹೋಗಿ, ಪಾಕಿಸ್ತಾನ ನೆಲದಲ್ಲೇ ಹೋಗಿ ಅವ್ರಿಗೆ ಗೊತ್ತಾಗದಂಗೆ ಹೊಡೆದು ಎತ್ಕೊಂಬಂದ್ರು. ಹಂಗೆ ಮೋದಿನೂ ಅಮಿತ್ ಶಾ ಯಾರು ಇವ್ರು ಅವರೇ ಟೆರರಿಸ್ಟ್ ಎಲ್ಲ ಅವರವರ ಅವ್ರ ಹತ್ರ ಅಂದ್ರೆ ನಾವು ಇವ್ರನ್ನ ಮೆಚ್ಕೋತೀವಿ. ಯಾರು ಇವ್ರು ಅವರೇ ಟೆರರಿಸ್ಟ್ ಎಲ್ಲ ಅವರವರ ಅವ್ರ ಹತ್ರ ಅಂದ್ರೆ ನಾವು ಇವ್ರನ್ನ ಮೆಚ್ಕೋತೀವಿ.
ಒಸಮಾ ಬಿನ್ ಲಾಡನ್ ನೀನು ನಿಮ್ಮ ಅಣ್ಣನ, ತಮ್ಮನ, ಇಲ್ಲ ನಿಮ್ಮ ಅತ್ತೆ ಮಗನ? ಹೋದ್ ಜನ್ಮದಲ್ಲಿ ನೀನು ಪಾಕಿಸ್ತಾನದ ಪಾಪಿ ಆಗಿದ್ದೇನೋ ಅನ್ಸುತ್ತೆ ಕಣ್ಣಣ್ಣ. ಹೊಡೆದಿತ್ತಾಕಂಡ್ ಬರಕ್ಕೆ ಅದೇನ್ IPL cricket cup ಅನ್ಕಂಡ?
ಇನ್ನು ಹಗ್ಬಿಟ್ಬಿಟ್ಟು ಯುದ್ಧ ಮಾಡ್ಬಿಟ್ಟು ಯುದ್ಧ ಮಾಡ್ಬಿಟ್ರೆ ಎರಡು, ಇನ್ನು ಹಗ್ಬಿಟ್ಬಿಟ್ಟು ಯುದ್ಧ ಮಾಡ್ಬಿಟ್ಟು ಯುದ್ಧ ಮಾಡ್ಬಿಟ್ರೆ ಎರಡಕ್ಕೂ ನಷ್ಟ ಇಬ್ರು.
ಪಾಕಿಸ್ತಾನದ ಪಾಪಿಗಳು ನಮ್ಮ ಹೆಣ್ಣು ಮಕ್ಕಳು ಸಿಂಧೂರ ತೆಗ್ದಿದ್ಕೆ ನಮ್ಮ ಮೋದಿ ಸಾಹೇಬ್ರು ಆಪರೇಷನ್ ಸಿಂಧೂರ ಮಾಡಿ ನಿಜವಾದ ದೇಶಭಕ್ತ ಅನ್ಸ್ಕೊಂಡವ್ರಿ. ಹೆಣ್ಣು ಮಕ್ಕಳು ಯೋಧರು ಗನ್ ಹಿಡ್ಕೊಂಡು ಯುದ್ಧ ಮಾಡ್ತಾವ್ರಿ. ಗಂಡ್ಸಾಗಿ ಹೆಣ್ಣು ಮಕ್ಕಳು ಹಾಕೊಳ್ಳೋ ಬಳೆ ಹಾಕೊಂಡು ವಯ್ಯಾರ ಮಾತಾಡ್ತಿದೀಯಲ್ಲ, ನಿಂದು ಅನ್ನ ಉಣ್ಣೋ ಬಾಯಿನೇನಣ್ಣ?
ಅವರು ನಿನ್ನೆ ನೋಡಿದ್ರು, ಅವರು ಮಾತಾಡ್ರನ್ನ ನಮ್ಮ ಹತ್ರನೂ ಅಣುಬಾಂಬವೆ ಎಲ್ಲ ಅವೆ, ನಮ್ ತೊಂದರೆ ಆದಾಗ ನಾವು ಹಾಕೊಂಡು ಹೊಂಟೋಗ್ತೀವಿ ಅಂತ. ಅಣುಬಾಂಬ್ ಹಾಕಿದ್ರೆ ಯಾವ ತೊಂದರೆ ಆಗ್ತದೆ?
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ?
ಅವರು ನಿನ್ನೆ ನೋಡಿದ್ರು, ಅವರು ಮಾತಾಡ್ರನ್ನ ನಮ್ಮ ಹತ್ರನೂ ಅಣುಬಾಂಬವೆ ಎಲ್ಲ ಅವೆ, ನಮ್ ತೊಂದರೆ ಆದಾಗ ನಾವು ಹಾಕೊಂಡು ಹೊಂಟೋಗ್ತೀವಿ ಅಂತ. ಅಣುಬಾಂಬ್ ಹಾಕಿದ್ರೆ ಯಾವ ತೊಂದರೆ ಆಗ್ತದೆ?
ವಸೀರಣ್ಣ, ಓಹೋ, ನಿನ್ನ ಪ್ರಕಾರ ಒಂದೊಳ್ಳೆ ಗಾದೆ ಮಾತೈತೆ ಕೇಳಿಸ್ಕೊಳ್ಳಣ್ಣ. ಸುಮ್ಕೆ ಕೂತಿದ್ರು ಎದ್ ಬಂದು ಎದೆಗ್ ಹೋದ್ರು ಅನ್ನೋ ಹಾಗೆ ನೀನು Magadi ಎಲೆಕ್ಷನ್ ಅಲ್ಲಿ ಗೆದ್ದು Magadi ನ ಕುಲ್ಗೆಡ್ಸ್ತಾ ಇದೆಯಲ್ಲ, ಹಂಗನ್ಕೊಂಬಿಟ್ಟೇನಣ್ಣ ಯುದ್ಧ ಅಂದ್ರೆ? ನೀನೇನೋ ಮೂರ್ ಮೂರ್ ಮುದ್ದೆ ಉಣ್ಕೊಂಡು ಗೊರಕೆ ಹೊಡ್ಕೊಂಡು ಮನಿ ಕಂಡಿದ್ದೀಯ ಅಂದ್ರೆ ಎಲ್ರು ಹಂಗೆ ಇರ್ತಾರೇನಣ್ಣ? ವೈರಿಗಳನ್ನ ಸಂಹಾರ ಮಾಡಕ್ಕೆ ಅಂತ ನಮ್ಮ ದೇಶದ ಸೇನಾಪಡೆ ಐತೆ. ನಿಂಗೆ ಭಯ ಆಗ್ತಿದ್ರೆ ಬೆಡ್ಶೀಟ್ ಹೊತ್ಕೊಂಡ್ ಮನಿ ಕಳಣ್ಣ.
ಇಲ್ಲ, ಯುದ್ಧ ಮಾಡೋಕ್ಕಾಗಲ್ಲ. ಈ ಉಕ್ರೇನ್ ಮತ್ತೆ ರಷ್ಯಾ ಯುದ್ಧ ನಡೀತಾ ಇದೆ. ಇಲ್ಲ, ಯುದ್ಧ ಮಾಡೋಕ್ಕಾಗಲ್ಲ. ಈ ಉಕ್ರೇನ್ ಮತ್ತೆ ರಷ್ಯಾ ಯುದ್ಧ ನಡೀತಾ ಇದೆ.
ಥು, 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 ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಇಲ್ಲ, ಯುದ್ಧ ಮಾಡೋಕ್ಕಾಗಲ್ಲ. ಈ ಉಕ್ರೇನ್ ಮತ್ತೆ ರಷ್ಯಾ ಯುದ್ಧ ನಡೀತಾ ಇದೆ. ಏನಾಯ್ತು ಅಲ್ಲಿ? ಪಾಪ ಅಮಾಯಕರು ಸತ್ರ ಅಷ್ಟೇ. ಅದರಿಂದ ಪ್ರಯೋಜನ ಏನಾಯ್ತು? ಅದ್ರ ಬದಲು ನಾವು ನಮ್ಮ ದೇಶವನ್ನು ರಕ್ಷಣೆ ಮಾಡ್ಲಿಕ್ಕೆ ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು. ಆಗಾದ್ಮೇಲೆ ನಾವು ಅವ್ರನ್ನ ಹಂಗ್ ಮಾಡ್ಬಿಡ್ತೀವಿ ಹಿಂಗ್ ಮಾಡ್ಬಿಡ್ತೀವಿ ಅನ್ನೋದಲ್ಲ, ಅದಕ್ಕಿಂತ ಮುಂಚೆ ನಾವು ಮುನ್ನೆಚ್ಚರಿಕೆ ಕ್ರಮ ತಗೋಬೇಕು.
ಸರಿಯಾಗಿ ಹೇಳಿದೆ ಕಣ್ಣಣ್ಣ. ನಿಮ್ಮಂತ ದೇಶದ್ರೋಹಿಗಳಿದ್ಮ್ಯಾಕೆ ನಾವು ಮುನ್ನೆಚ್ಚರಿಕೆ ಕ್ರಮ ವಹಿಸ್ಲೇಬೇಕು ಕಣ್ಣಣ್ಣ. ಅಲ್ಲ ಕಣ್ಣಣ್ಣ, Magadi ಕ್ಷೇತ್ರದಾಗೆ ಕೊಲೆ ಸುಲಿಗೆ ಎಲ್ಲ ಆಯ್ತದೆ, ನೀನೇನು ಮುನ್ನೆಚ್ಚರಿಕೆ ಕ್ರಮ ತಗೊಂಡಿದೀಯ ಶಿವ? ಅದಕ್ಕೆ ಜನ ನಿಂಗೆ ಮಕ್ಕಿ ಹಂಗುಗ್ದವ್ರ ಅಂದ್ಬಿಟ್ಟು ಒಸಿ ನೀನೇ ನೋಡ್ಕೊಂಡ್ ಬಂದ್ಬಿಡಣ್ಣ.